ಹಿಂದಿನ ಅನೇಕ ಎಪಿಸೋಡ್ನೊಳಗೆ ಮುದ್ರೆಗಳ ಬಗೆಗೆ ಹೇಳ್ತಾ ಬಂದೆ. ಒಂದು ಮುದ್ರಣ, ಎರಡು ಮುದ್ರಣ, ಕುಬೇರ್ ಮುದ್ರಾ ಅಂತ ಹೇಳಿದೆ, ಅಪಾನ ಮುದ್ರಾ ಅಂತ ಹೇಳಿದೆ, ಪ್ರಾಣ ಮುದ್ರಾ ಅಂತ ಹೇಳಿದೆ, ಆನಂತರ ಕಾಳಿ ಮುದ್ರಾ ಅಂತ ಹೇಳಿದೆ, ಅಪರ ಮುದ್ರಾ ಅಂತ ಹೇಳಿದೆ. ಅನೇಕ ಮುದ್ರೆಗಳ ಬಗ್ಗೆ ಸುಮಾರು ಒಂದು 30-40 ಮುದ್ರೆಗಳ ಬಗ್ಗೆ ನಾನು ಹೇಳಿರ್ಬೇಕು. ಆದರೆ ಅವನಿಗೆ ಎಷ್ಟು ನೀವು ಕೇಳಿದ್ರಿ ಮರೆತ್ರಿ ಅಷ್ಟೇ. ಇವತ್ತು ನಾ ಹೇಳ್ತೀನಲ್ಲ, ನನ್ನಂಥ 1000 ಮಂದಿ ಯೂಟ್ಯೂಬ್ನಾಗ ಎಲ್ಲ ಬಿಡಾಕತ್ಯಾರ ಇವತ್ತು. ಆದ್ರೆ ಇಷ್ಟೆಲ್ಲ ಯೂಟ್ಯೂಬ್ ನೋಡಿ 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 ನಿಮಗೊಂದು ಕನ್ಫ್ಯೂಷನ್, ಏನು ಮಾಡಬೇಕು ಗೊತ್ತಾಗವಲ್ದು ನಿಮಗೆ. ಒಬ್ಬರು ಮುದ್ರಾ ಹೇಳ್ತಾರೆ, ಒಬ್ಬರು ಆಸನ ಹೇಳ್ತಾರೆ, ಒಬ್ಬರು ಪ್ರಾಣಾಯಾಮ ಹೇಳ್ತಾರೆ, ಒಬ್ಬರು ಧ್ಯಾನ ಹೇಳ್ತಾರೆ, ಒಬ್ಬರು ಕಣ್ಣು ಮುಚ್ಕೊಂಡು ಕೂಡ್ದು ಹೇಳ್ತಾರೆ, ಒಬ್ಬರು ಕಣ್ಣು ತಕ್ಕೊಂಡು ಕೂಡ್ದು ಹೇಳ್ತಾರೆ. ಯಾರು ಕನ್ಫ್ಯೂಷನ್ ಸ್ಟೇಟ್ನಾಗದೀವಿ ಎಲ್ಲರೂ. ಹೌದಾ? ಶಾಣೆ ಶಾಣೆ ಶಂತ್ರ ಪಡ್ಲ ಅಂತೀವಲ್ಲ, ಹಂಗೆ ಭಾಳ ಶಾಣ್ಯರಾಗ್ಯಾರ ಎಲ್ಲರೂ, ಭಾಳ ಶಾಣ್ಯರಾಗ್ಯಾರ. ಆದ್ರೆ ಎಲ್ಲರೂ ದಡ್ಡರದಿರ, ಭಾಳ ಶಾಣ್ಯರಾಗಿ ದಡ್ಡರಾಗ್ಬಿಟ್ಟು ನಾವು. ಆಯಿತು, ಅನೇಕ ಮುದ್ರಾಗಳ ಜೊತೆಗೆ ಒಂದು ಇನ್ನೊತ್ತು ಇವತ್ತು ಮುದ್ರಾ, ಒಂದು ಅದ್ಭುತವಾದ ಮುದ್ರವನ್ನು ನಿಮಗೆ ಹೇಳ್ತೀವಿ. ನಿಮಗೆ ಗಣೇಶ್ ಮುದ್ರಾ ಅಂತಕೊಂಡು ನಾನು ಗಣೇಶ್ ಮುದ್ರಾ ಬಗ್ಗೆ ಹೇಳಿದ್ದೀನಿ. ನಾನು ಗಣೇಶ್ ಮುದ್ರಾ ಬಗ್ಗೆ ಹೇಳಿದ್ದೀನಿ. ಒಂದು ಮುದ್ರಾ ಹಾಕಿದ್ರೆ ಹಂಗಾಗುತ್ತೋ ಹಿಂಗಾಗುತ್ತೋ, ನನಗೆ ಅವ್ರಂಗೆ ಭಾಳ ಬೇರೆ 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 ಬಣ್ಣ ರುಚಿ ಅದನ್ನು ಹಾಕಿ ನಾ ಹೇಳಿ ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡೋದು ಕಲಾ ನನಗೆ ಗೊತ್ತಿಲ್ಲ ಅಷ್ಟೇ. ಗಣೇಶ್ ಮುದ್ರಾ ಬಗ್ಗೆ ಹೇಳಿದೆ. ಹೆಂಗಿತ್ತಪ್ಪ ಗಣೇಶ್ ಮುದ್ರಾ? ಹಿಂಗೆ ಹಿಂಗೆ ಇದನ್ನು ಹಿಂಗೆ ಮಾಡಿ ಹಿಂಗೆ ಮಾಡಿಕೊಂಡು ಇದೇ ಇಷ್ಟೇ, ವೆರಿ ಸಿಂಪಲ್ ಜಗ್ಗೋದು. ಇದಕ್ಕೆ ಗಣೇಶ್ ಮುದ್ರಾ, ಇದಕ್ಕೆ ಇದು ಒಂದು ಮುದ್ರಣ ಅಂತ ನಿಮಗೆ ಅನಿಸುತ್ತೆ ಕರೆ. ಆದ್ರೆ ಇದನ್ನು ಹೆಂಗೆ ಮಾಡಬೇಕು, ಎಷ್ಟೊತ್ತು ಕೂಡಬೇಕು, ಅದರಲ್ಲೇ ಇರೋದು ಆ್ಯಕ್ಚುಲಿ. ಅದ್ರ ಬಗೆಗೆ ಆ ಗಣೇಶ್ ಮುದ್ರಾ ಅಂತಕೊಂಡು ವೆಬ್ಸೈಟ್ನೊಳಗೆ ಹೇಳಿದ್ದಾಗ್ಯದ ನಾನು. ಈಗ ನಾನು ಹೇಳೋದು ವಿಪರೀತ ಗಣೇಶ ಮುದ್ರಾ ಅಂತ ತಿಳ್ಕೊಂಡು. ಈ ವಿಪರೀತ ಗಣೇಶ ಮುದ್ರೆ ಯಾಕೆ ನನಗೆ ನಿಮಗೆ ತಿಳಿಸ್ಲಿಕ್ಕೆ ನಾ ಇಷ್ಟಪಡ್ತಾ ಇದ್ದೀನಪ್ಪ ಅಂತಂದ್ರೆ, ಇವತ್ತು ಎಲ್ಲರಿಗೂ ಈ ಮೊಬೈಲ್ ನೋಡಿ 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 ಒಂದು ಜಡ್ಡು ಬಂದ್ಬಿಟ್ಟೈತೆ ಇವತ್ತು. ಏನಪ್ಪ ಅಂತಂದರೆ, ಸುಮ್ಮನೆ ಕೆಲ ಮಂದಿ ಹಿಂಗೆ ಅಲ್ಗಾಡ್ತಾವೆ ಕೈ, ಲ್ಯಾಪ್ಟಾಪು ಮೊಬೈಲು ಆಪ್ರೇಟ್ ಮಾಡಿ ಮಾಡಿ ಸುಮ್ಮನೆ ಸುಮ್ಮನೆ ಕೈ ಅಲ್ಗಾಡ್ತಾವೆ. ಅಂಥ ಪರಿಸ್ಥಿತಿ ಬಂದತ್ತೆ. ಭಾಳ ಕೆಟ್ಟದ ಇದು ಮೊಬೈಲ್ ಕಂಟಿನ್ಯೂಸ್ಲಿ ಬಳಸೋದು, ಲ್ಯಾಪ್ಟಾಪ್ ಕಂಟಿನ್ಯೂಸ್ಲಿ ಬಳಸೋದು. ಈ ಬ್ಯಾಂಕ್ ಎಂಪ್ಲಾಯೀಸ್ಗೆ, ಪೋಸ್ಟಲ್ ಎಂಪ್ಲಾಯೀಸ್, ಬ್ಯಾಂಕ್ ಎಂಪ್ಲಾಯೀಸ್ ಇವಕ್ಕೆಲ್ಲ ಇದು ಮಾಡಿ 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 ರಾತ್ರಿ ಮಕ್ಕೊಂಡ್ರೆ ಸಹಿತ ಕೈ ಹಿಂಗೆ ಹಿಂಗೆ ಹಾಕಿರ್ತಾವೆ. ಅದಕ್ಕೆ ಅಂಥ ಸಮಸ್ಯೆ ಲಾಂಗ್ ಟರ್ಮ್ ಮೊಬೈಲ್ ನಾವು ಬಳಸೋದು, ಯೂಸ್ ಮಾಡೋದ್ರ ಕಾರಣ ಅಡಿಕ್ಷನ್ ಆಗಿರುತ್ತೆ, ನಾವು ಅಡಿಕ್ಷನ್ ಆಗಿರ್ತೀವಿ. ಅದ್ರ ಸೈಡ್ ಎಫೆಕ್ಟ್ ಬಂದದೀಗ, ಹೌದಾ? ಈ ಮೊದಲು ಅಷ್ಟೊಂದು ಮೊಬೈಲ್ ಬಳಸ್ತಿದ್ದಿಲ್ಲ, ಲ್ಯಾಪ್ಟಾಪ್ ಬಳಸ್ತಿದ್ದಿಲ್ಲ, ಕಂಪ್ಯೂಟರ್ ಬಳಸ್ತಿದ್ದಿಲ್ಲ. ಆದರೆ ಈಗ ಬಳಸಕತ್ತೀವಿ. ಇದರ ಅಲ್ಟಿಮೇಟ್ ರಿಸಲ್ಟು ಇಫೆಕ್ಟ್ ಏನಾಗುತ್ತೆ ಅನ್ನೋದು ಇನ್ನೂ ಕಂಡುಕೊಂಡಿಲ್ಲ ಸರಿಯಾಗಿ. ಹೇಳ್ತಾರೆ, ಅಲ್ಲೊಂದಿಷ್ಟು ಮಂದಿ ಇಲ್ಲೊಂದಿಷ್ಟು ಮಂದಿ ಹೇಳ್ತಾರೆ, ಆದರೆ ಆಗಿಬಿಟ್ಟದೀಗ. ಅವಾಗ ಹಂಗಾದಾಗ ಏನು ಮಾಡ್ಕೋಬೇಕು ಅನ್ನೋದನ್ನು ಗಣೇಶ, ಈ ವಿಪರೀತ ಗಣೇಶ ಮುದ್ರಾದಿಂದ ನಾವು ತಿಳ್ಕೊಬೋದಾಗಿದೆ. ಏನಪ್ಪ ವಿಪರೀತ ಗಣೇಶ ಮುದ್ರಾ ಅಂದರೆ ಏನಪ್ಪ? ಒಳ್ಳೆಯದು. ವಿಪರೀತ ಗಣೇಶ ಮುದ್ರಾ ಅಂದರೆ ಇದು ಅಂತ ನಾ ಹೇಳಿದೆ. ಇದು ಜಗ್ಗಬೇಕು, ಜಗ್ಗಬೇಕು. ಎರಡು ಕೈಗಳನ್ನು, ಈ ಕೈಯೊಳಗೆ ತಾಕತ್ತು ಜಾಸ್ತಿ ಐತೆ, ಈ ಕೈಯ ತಾಕತ್ತು ಜಾಸ್ತಿ ಐತೆ ಅಂತ ಚೆಕ್ ಮಾಡುವಂಗೆ ಈ ಗಣೇಶ ಮುದ್ರಾದೊಳಗೆ ನೀವು ಒಂದು ಜಗ್ಗಿ ಮಿನಿಮಮ್ 11 ನಿಮಿಷಗಳ ಕಾಲ, 3ರಿಂದ ಶುರುವಾಗುತ್ತೆ. ಮಿನಿಮಮ್ 3ರಿಂದ 5, 7, 11 ಅಥವಾ 21 ನಿಮ್ಮ ತಾಕತ್ತಿದ್ರೆ ಆಗೋದಿಲ್ಲ ಅಷ್ಟು, ಬಟ್ ಹಿಡಿಬೋದಾಗಿದೆ. ಸೊ ಹಿಡಿದ್ರಪ್ಪ ಅಂದ್ರೆ ಅದರದ್ದು ಇಫೆಕ್ಟ್ ಆಗ್ತದೆ ಗ್ಯಾರಂಟಿ. ಈಗ ಇದಕ್ಕಿಂತ ಹೆಚ್ಚಿಗೆ ವಿಪರೀತ ಗಣೇಶ ಮುದ್ರಾ ಅಂತಂದ್ರೆ ಹೆಂಗಪ್ಪ ಅಂತಂದ್ರೆ ಸರಿಯಾಗಿ ತಿಳ್ಕೊರಿ. ಹೀಗೆ ಹೀಗೆ ನೋಡಿ, ಹೀಗೆ ಹೀಗೆ, ಓಕೆನಾ? ಇದು ನೋಡಿ, ಹೀಗೆ, ಓಕೆ. ವಿಪರೀತ ಗಣೇಶ ಮುದ್ರಾ ಈ ಥರ ವೆರಿ ಸಿಂಪಲ್. ಓಕೆ, ಇಷ್ಟು. ಆಮೇಲೆ ಇಷ್ಟು ಒತ್ತಿಡಿರಿ. ಇದನ್ನು ಸುಮಾರು 1.5 ನಿಮಿಷದಿಂದ 3 ನಿಮಿಷ, ಆ್ಯಕ್ಚುಲಿ ಒಂದು 5ರಿಂದ 11 ನಿಮಿಷ ಹಿಡಿಬೇಕಾರೆ ಭಾಳ ಬೆಸ್ಟ್ ಅದು. ಇದು ಅತ್ಯಂತ ಪವರ್ಫುಲ್ ಮುದ್ರಾ ಅದ. ಇಷ್ಟು ನೋಡಿ. ಸೊ ಇಷ್ಟು ಹಿಡಿತೀರಿ. ಓಕೆ, ಹಿಂಗೆ ಹಿಡಿದ್ರಾ? ಓಕೆ, ಹಿಂಗೆ ಹಿಡ್ಕೊಂಡು ಮುಂದೆ ಕೂಡ್ರಿ ಬೇಕಾರೆ. ಮುಂದೆ ಕೂಡ್ರಿ. ಈಗ ನೀವು ಇಷ್ಟು ಇಷ್ಟು ಹಿಡಿತಾ ಇದ್ದಂತೆ ನಿಮ್ಮ ಬೆರಳುಗಳ ಸಂದುಗಳು ಆನಂತರ ಹೆಚ್ಚು ಈಚುವಿಕೆ ಶುರು ಆಗ್ತದೆ. ಅದರಿಂದ ಇಮ್ಮಿಡಿಯೇಟ್ ರಿಲೀಫ್ ಆಗತ್ತೆ ನಿಮಗೆ. ಮೊಬೈಲ್ ನೋಡಿ ನೋಡಿ ಆಪ್ರೇಟ್ ಮಾಡಿ ಮಾಡಿ ಇದೆಲ್ಲ ಇದನ್ನು ಈ ಮುದ್ರಾದ ಒಂದೇ ಒಂದು 2 ನಿಮಿಷದೊಳಗೆ ನಿಮಗೆ ಎಷ್ಟು ರಿಲ್ಯಾಕ್ಸ್ ಅನಿಸುತ್ತಪ್ಪ ಅಂತಂದ್ರೆ ಭಾಳ ಚಲೋ ಅನ್ನಿಸ್ತದೆ. ಇದನ್ನು ಮಾಡಿ ನೋಡಿರಿ. ಇದು ಮುದ್ರಾ ಅಂತೂ ಆಯಿತು. ಈ ಮುದ್ರಾದೊಳಗೆ ಅನೇಕ ವೇರಿಯೇಷನ್ ಬರ್ತದೆ. ಹೆಂಗಪ್ಪ? ನೋಡಿ, ಇದನ್ನು ಒತ್ತಿ ಹಿಡಿತಿರಲ್ಲ, ಇದನ್ನು ಹೀಗೆ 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 ಒತ್ತಿ ಹಿಡಿತಿರಲ್ಲ. ಒತ್ತಿ ಹಿಡಿದಾದ್ಮೇಲೆ ಈಗ ಗಣೇಶ ಮುದ್ರಾದೊಳಗೆ ಏನು ಜಗ್ತಿದ್ರಲ್ಲ, ಈಗ ಜಗ್ಕೋಬೇಕು ಹಿಂಗೆ.
ಹಿಂಗೆ ಜಕ್ಕೋಬೇಕು, ಹಿಂಗೆ ಜಕ್ಕೋಬೇಕು, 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 ಜಗ್ತಾ ಹೋಗ್ರಿ, ಜಗ್ತಾ ಹೋಗ್ರಿ. ಇದನ್ನು ಬಿಟ್ಟು ಬಿಟ್ಟು ಮಾಡಿರ್ಬೇಕಾದ್ರೆ ಒಮ್ಮೆಲಕ್ಕೆ ಆಗುವುದಿಲ್ಲ. ಈಗ 1.5 ನಿಮಿಷದಿಂದ 3 ನಿಮಿಷ ಅಂತೆ, 1.5 ನಿಮಿಷ ಹಿಡಿಲಿಕ್ಕೆ ಪ್ರಯತ್ನ ಮಾಡಿ. 1.5 ನಿಮಿಷ ಆಗುವುದಿಲ್ಲಪ್ಪ ಅಂದ್ರೆ ಮತ್ತೆ ಬಿಡ್ರಿ, ಮತ್ತೆ ಹಿಡೀರಿ, ಮತ್ತೆ 1.5 ನಿಮಿಷ ಹಿಡೀರಿ. ಹೀಗೆ ಬ್ರೇಕ್ ಮಾಡಿ ಮಾಡಿ ಹಿಡೀರಿ. ಪದೇ ಪದೇ ಇದೇನು ಊಟ ಮಾಡಿದಾಗ ಮಾಡಿರಿ, ಖಾಲಿ ಕುಂತಾಗ ಮಾಡಿರಿ, ಇದನ್ನು ಮಾಡ್ತಾಯಿರಿ. ಭುಜಕ್ಕೆ ಬಲ ಬರ್ತದೆ, ಬೆರಳಿಗೆ ಬಲ ಬರ್ತದೆ. ಮತ್ತು ಮೊಬೈಲ್ ಅಡಿಕ್ಷನ್, ಮೊಬೈಲ್ ಆಪ್ರೇಟ್ ಮಾಡಿ ಮಾಡಿ ನಿಮ್ಮ ಬೆರಳುಗಳಿಗೆ ಏಕತಾನತೆ ಬಂದಿರ್ತದಲ್ಲ, ಸ್ಟೀರಿಯೋಫೋನಿಕ್ ಟೈಪ್ ಅವು ಇದನ್ನು ಮಾಡ್ತಿರ್ತಾವ, ಅದನ್ನು ತಪ್ಪಿಸ್ತದೆ ಇದು. ಇದಕ್ಕೆ ಈ ಮುದ್ರೆಯನ್ನು ನ್ಯೂರೋ ಕೈನೆಸಿಯಾಲಜಿಕಲ್ ಯೋಗಿಕ್ ಮೂಮೆಂಟ್ಸ್ ಅಂತ ತಿಳ್ಕೊಂಡು ಇದ್ರೊಳಗೆ ಅದನ್ನು ಬರ್ತದೆ ಇದು. ನಾ ಮುಂದೆ ಅದನ್ನು ಹೇಳ್ತೀನಿ ನಿಮ್ಗೆ. ನ್ಯೂರೋ ಕೈನೆಸಿಯಾಲಜಿ ಯೋಗಿಕ್ ಮೂಮೆಂಟ್ಸ್ ಅಂತ ತಿಳ್ಕೊಂಡು, ನ್ಯೂರೋ ಕೈನೆಸಿಯಾಲಜಿ ಯೋಗಿಕ್ ಮೂಮೆಂಟ್ಸ್ ಅಂತ. ಕೈನೆಸಿಯಾಲಜಿ ಅಂದರೆ ಅಂಗಚಲನೆ ಅಂತ, ಶರೀರದ ಅಂಗಗಳನ್ನು ಚಲನಿಸುವ ಶಾಸ್ತ್ರ ಅಂತ, ಚಲನೆಯ ಶಾಸ್ತ್ರ ಅಂತಾರೆ ನ್ಯೂರೋ ಕೈನೆಸಿಯಾಲಜಿ ಯೋಗಿಕ್ ಮೂಮೆಂಟ್ಸ್ ಅಂತ ತಿಳ್ಕೊಂಡು ಅದ್ರೊಳಗೆ ಇದನ್ನು ಸೇರಿಸಿದ್ದಾರೆ, ಅದ್ರೊಳಗೆ ಸಹಿತ ಇದನ್ನು ಸೇರಿಸಿದ್ದಾರೆ. ಬಟ್ ಇದು ಮುದ್ರಾದೊಳಗೆ ಬರ್ತದೆ. ಈ ಮುದ್ರಾ ವಿಪರೀತ ಗಣೇಶ ಮುದ್ರಾ. ಓಕೆ, ಮತ್ತೊಮ್ಮೆ ತಿಳ್ಕೊರಿ. ಕೈ ಬಿಡಿ, ಹೀಗೆ ಹಿಡೀರಿ, ಹೀಗೆ ಹಿಡಿದು ನೋಡ್ರಿ, ಸೇರಿಸಿದ್ರ ಬೆರಳು ಬೆರಳು ಸೇರಿಸಿದ್ರ ಮುಗೀತು. ಇಷ್ಟೇ ಮಾಡಿರಿ. ಈ ಸದ್ಯ ನೀವು ಮಾಡಿರಿ, ಬರೀ ನೋಡಿ ಬ್ಯಾಡ್ರಿ, ನೋಡಿ ಮತ್ತೆ ಮರಿಬ್ಯಾಡ್ರಿ, ನೋಡಿ ಹಂಗೆ ಬಿಡಬ್ಯಾಡ್ರಿ. ಈಗ ನನ್ನ ಕೂಡ ನೋಡ್ತಾ ನೋಡ್ತಾ ಮಾಡಿರಿ, ಜಗ್ರಿ ಹಿಂಗೆ, ಒತ್ತಿರಿ ಹಿಂಗೆ. ಆನಂತರ ಇದ್ರೊಳಗೆ ಮುಂದೆ ಇದನ್ನು ಈ ಮುದ್ರದೊಳಗೆ ಅನೇಕ ಸ್ಥಿತ್ಯಂತರಗಳು ಬರ್ತಾವ, ಅನೇಕ ಅಪ್ಗ್ರೇಡೇಷನ್ ಬಂದದ ಇದ್ರಾಗ. ಮತ್ತು ಈ ಮುದ್ರಾ ಬಳಸಿ ನಾ ಹೇಳಿದ್ನಲ್ಲ, ಕೈನಿಸಿಯಾಲಜಿ ಮೂವ್ಮೆಂಟ್ ಮಾಡಬೇಕು. ಇದನ್ನು ಮುಂದಿನ ಎಪಿಸೋಡ್ ನಾನು ಹೇಳ್ತೇನೆ. ಸದ್ಯಕ್ಕೆ ಈ ಮುದ್ರಾ ನೀವು ಪರ್ಫೆಕ್ಟ್ ಮಾಡ್ಕೋರಿ. ವಿಪರೀತ ಗಣೇಶ ಮುದ್ರಾ ಮಾಡಿ ಇದನ್ನು ಈ ಆಸನ ಹಾಕ್ರಿ, ವಿಪರೀತ ಗಣೇಶನ ಮುದ್ರಾ ಮಾಡಿ ಈ ಭಂಗಿಯೊಳಗೆ ಬರ್ರಿ ಅಂತ ನಾ ಹೇಳಿದಾಗ ನೀವು ನೆನಪಿಟ್ಕೋಬೇಡ್ರಿ, ನೆನಪಿಟ್ಕೋರಿ, ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ. It is called ವಿಪರೀತ ಗಣೇಶ ಮುದ್ರಾ. ವಿಪರೀತ ಗಣೇಶ ಮುದ್ರಾ ಇದು ನಿಮ್ಮ ಬೆರಳುಗಳಿಗೆ, ಎಲ್ಲ ಬೆರಳುಗಳಿಗೆ, 10 ಬೆರಳುಗಳಿಗೆ ನಿಮಗೆ ಬಲವನ್ನು ಕೊಡ್ತದೆ ಖಂಡಿತವಾಗಿಯೂ. ಆ ನಂತರ ಇದು ಈ ಗಣೇಶ ಮುದ್ರಾ, ವಿಪರೀತ ಗಣೇಶ ಮುದ್ರಾ ಮಾಡೋದ್ರಿಂದ ನಿಮ್ಮ ಭುಜಕ್ಕೆ ಬಲ ಬರ್ತದೆ ಮತ್ತು ನ್ಯೂರಲಾಜಿಕಲ್ ಬ್ರೈನಿಗೆ ಸಮಯದಲ್ಲಿ ಹೋಗ್ತದೆ, ಬ್ರೈನ್ ಆ್ಯಕ್ಟಿವ್ ಆಗ್ತದೆ, ಏಕಾಗ್ರತಾ ಶಕ್ತಿ ಜಾಸ್ತಿ ಆಗ್ತದೆ ಆ್ಯಕ್ಚುಲಿ. ಸೊ ಇದನ್ನು ಮಾಡ್ತೀರಾ? ಮಾಡಿರಿ. ಬರೀ ಸುಮ್ಮನೆ ನಾನು ಅನೇಕ ನಾ ಹೇಳ್ತಾ ಹೋಗ್ತೀನಿ ಎಲ್ಲ. ಮತ್ತು ನಿಮ್ಗೆ ಯಾಕೆ ನೀವು ಕಿಮ್ಮತ್ತು ಕೊಡೋದಿಲ್ಲಪ್ಪ ಅಂತಂದ್ರೆ, ನೀವು ರೊಕ್ಕ ಕೊಟ್ಟು ಕಲಿತ್ರಪ್ಪ ಅಂತಂದ್ರೆ ನೀವು ಸ್ವಲ್ಪ ಬೆಲೆ ಕೊಡ್ತೀರ. ಅದು ಬಿಡ್ರಿ, ರೊಕ್ಕನೂ ಭಾಳ ಅದ ನಿಮ್ಗೆ, ಏನು ಬಿಡ.
ಒಂದು 500 ರೂಪಾಯಿ ಫೀಸ ಅಂತಿಕೊಂಡು ಅನ್ನೋ ಮಂದಿಗೆ ಏನು ಹಿಡ್ಸೋದೇ ಇಲ್ಲ. ಅದಕ್ಕೆ ಏನು ಫ್ರೀ ತೊಗೊಂಡ್ರೇನು, ರೊಕ್ಕ ಕೊಟ್ಟೇನು, ಎಲ್ಲ ಹಣೆ ಬರ ಅಷ್ಟ ಅದ. ಅದು ಹೇಳ್ತೀನಿ, ಇದು ಉಳ್ಕಿದ್ದೆಲ್ಲ ಮರೀರಿ, ಈ ಮುದ್ರಾ ಮಾತ್ರ ಜಾಸ್ತಿ ಮರಿಬ್ಯಾಡ್ರಿ. ಇದನ್ನು ಮಾಡ್ತಾಯಿರಿ. ಸೊ ಪೊಸಿಷನ್ ಹಿಂಗೆ ಬರ್ತದೆ, ಪೊಸಿಷನ್ ಹಿಂಗೆ ಬರ್ತದೆ ಈ ಮುದ್ರೆ. ಇಲ್ಲಿ ಮುಂದೆ ಇದ್ರೊಳಗೆ ಅನೇಕ ವಿಧಾನಗಳು ಬರ್ತಾವೆ, ಅದನ್ನು ಮುಂದಿನ ಎಪಿಸೋಡ್ನಾಗ ಹೇಳ್ತೀನಿ. ಯಾಕಂದ್ರೆ ನನಗೆ ಒಂದು ಏನಪ್ಪ ಅಂತಂದ್ರೆ ಅನಿಸಿಕೆ ಏನಪ್ಪ ಅಂತಂದ್ರೆ, ಎಲ್ಲರ ತಲೆ ಟ್ರೆಂಡ್ ಏನಪ್ಪ ಅಂತ ಹೆಚ್ಚು ಅತ್ಯಂತ ಕಡಿಮೆ ಅವಧಿಯ ಯೂಟ್ಯೂಬ್ ಕ್ಲಿಪ್ ಮಾಡಿದ್ರಪ್ಪ ಅಂತ ಹೆಚ್ಚು ಜನ ನೋಡ್ತಾರೆ, ಹೆಚ್ಚು ಅವಧಿಯ ಕ್ಲಿಪ್ ಮಾಡಿದ್ರಪ್ಪ ನೋಡೋದಿಲ್ಲ. ಹಂಗೆ ನನ್ನ ತಲೆಗೆ ತುಂಬಿಟ್ಟರೆ ಎಲ್ಲರೂ, ನೀವು ಭಾಳ ಮಾಡಕ್ಕೆ ಹೋಗ್ತೀರಿ, ಅದಕ್ಕೆ ನಿಮ್ಮದು ಯೂಟ್ಯೂಬ್ ನೋಡಲ್ಲ ಯಾರು ಅಂತ ತಿಳ್ಕೊಂಡು. ಅದಕ್ಕೆ ಯಾವ ಸತ್ಯನೋ ಯಾವ್ದು ಮಿಥ್ಯನೋ ಗೊತ್ತಿಲ್ಲ, ನೀವು ಲೈಕ್ ಮಾಡ್ತಿರೋ ಇಲ್ಲೋ ಗೊತ್ತಿಲ್ಲ. ನಾನು ಮಿನಿಮಮ್ 10ರಿಂದ 10 ನಿಮಿಷ ಮೇಲೇ ಮಾಡ್ತೀನಿ ಪ್ರತಿಯೊಂದು. ಬಟ್ ಬರೇ ನೀವು ಯೂಟ್ಯೂಬ್ ಸ್ಟೇಟಸ್ನ ಹಾಕಿದಾಗ ಮಾತ್ರ, ವಾಟ್ಸಪ್ ಸ್ಟೇಟಸ್ನ ಹಾಕಿದಾಗ ನೋಡ್ತೀರಿ, ಅದು ಯೂಟ್ಯೂಬ್ನ್ಯಾಗ ಯೂಸ ಬರೋದಿಲ್ಲ. ಅಂದ್ರೆ ನನಗೆ ಅನಿಸುತ್ತೆ ನೀವು ಸ್ವಲ್ಪ ನೋಡಿರ್ತೀರಿ, ಬಿಟ್ಟು ಬಿಡ್ತೀರಿ. ಯಾಕಂದ್ರೆ ಟೈಮ್ ಇಲ್ಲಲ್ಲ, ಟೈಮ್ ಇಲ್ಲಲ್ಲ ನಿಮಗೆ ಹೆಚ್ಚಿಗೆ. ಆದ ಕಾರಣ ಟೈಮ್ ಇಲ್ಲದ ಮಂದಿಗೆ ಹೆಚ್ಚಿಗೆ ಏನು ಹೇಳೋದದ ಮುಗಿಸ್ಬಿಡ್ತೀನಿ. ಶ್ರೀ ಗುರುದೇವ್.